ಸಾಗರ ತಾಲೂಕಿನ ಮತ್ತು ಜಿಲ್ಲೆ, ರಾಜ್ಯದ ಎಲ್ಲ ಸಾರ್ವಜನಿಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಏನು ಈ ಗೌರಿ ಗಣೇಶನ ಹಬ್ಬ ಬಂದಿದೆ, ನಮ್ಮ ಎಲ್ಲ ನಮ್ಮ ಸಾಗರ ತಾಲೂಕಿನ ಏನು ಗಣಪತಿ ಥರ ಅಂತ ಸಂಘ ಸಂಸ್ಥೆಗಳಿದ್ದೀರಿ, ತಾವು ಪ್ರತಿ ವರ್ಷದಂತೆ ಈ ಸರಿನೂ ಸಹ ಶಾಂತಿಯಿಂದ ಗಣಪತಿಯನ್ನು ತಂದು ವಿಸರ್ಜನೆವರೆಗೂ ಯಾವುದೇ ರೀತಿಯಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತೆ ಕ್ರಮ ವಹಿಸಿ, ಪ್ರತಿ ವರ್ಷದಂತೆ ಈ ಸರಿನೂ ಸಹ ಶಾಂತಿಯಿಂದ ನಾವು ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡೋಣ. ಈ ಮೂಲಕ ನಾನು ಅವರಲ್ಲಿ ಮನವಿ ಮಾಡ್ತಾ, ಜೊತೆಗೆ ನಮ್ಮ ಬಿಡೋಂಥ ಸಂದರ್ಭದಲ್ಲೂ ಸಹ ಈ ನಮ್ಮ ಗಣಪತಿ ಸಂಘದ ಸದಸ್ಯರುಗಳಿರ್ಬೋದು, ಅಧ್ಯಕ್ಷ ಮತ್ತು ಸದಸ್ಯರುಗಳು ಅಥವಾ ಸಾರ್ವಜನಿಕರು ಇರ್ಬೋದು, ಆ ಬಿಡೋಂಥ ಸಂದರ್ಭದಲ್ಲೂ ಸಹ ಬಹಳ ಜಾಗೃತಿಯಿಂದ ತಮಗೂ ಸಹ ಯಾವುದೇ ರೀತಿಯಲ್ಲಿ ಅನಾಹುತಗಳು ಆಗದ ರೀತಿಯಲ್ಲಿ ಒಂದು ಹಬ್ಬವನ್ನು ಆಚರಣೆ ಮಾಡೋಂಥ ಕೆಲಸ ತಾವು ಜವಾಬ್ದಾರಿಯುತವಾಗಿ ಮಾಡಬೇಕು. ಈಗ ಪ್ರತಿ ವರ್ಷದಂತೆ ತಾವು ಸಹ ಈ ಗಣಪತಿ ಸಂಘದವರು ಪಾಪ ಎಲ್ಲ ಊರಲ್ಲೂ ಸಹ ಒಂದು ಊರಲ್ಲಿ ಎರಡೆರಡು ಗಣಪತಿ ಇಡ್ತಾರೆ, ಕೆಲವು ಮೂರು ಇಡ್ತಾರೆ, ಅಥವಾ ಕೆಲವರು ಹೊಂದಾಣಿಕೆಯಲ್ಲಿ ಒಂದೇ ಗಣಪತಿ ಇಡ್ತಾರೆ. ಭಾಳ ವರ್ಷಗಳಿಂದ ಸಹ ಮಾಡ್ಕೊಂಡು ಬಂದಿದ್ದಾರೆ. ಗಣಪತಿಗಳನ್ನು ಕೂರಿಸಿ ಅಲ್ಲಿ ಎಲ್ಲರನ್ನೂ ಸಹ ಒಗ್ಗಟ್ಟಿನಲ್ಲಿ ಅವರ ಒಂದು ವಿಶ್ವಾಸದಲ್ಲಿ ತಗೊಂಡು ಗಣಪತಿ ಹಬ್ಬ ಒಂದು ಎಲ್ಲರ ಹತ್ರನೂ ಒಂದು ಕೆಲವೊಂದು ಗಣಪತಿ ಸಂಘದಲ್ಲಿ ಹಣ ಇರುತ್ತೆ, ಒಂದೊಂದು ಗಣಪತಿ ಸಂಘದಲ್ಲಿ ಇರಲ್ಲ. ಸಾರ್ವಜನಿಕರಿಂದ ಒಂದು ಹಣ ಸಂಗ್ರಹಣೆ ಮಾಡ್ತಾರೆ. ಅಲ್ಲಿ ಯಾವುದೇ ರೀತಿಯಲ್ಲಿ ಪಕ್ಷ ಪಾರ್ಟಿ ಇರಲ್ಲ, ಎಲ್ಲರೂ ಸಹ ಪಕ್ಷಾತೀತವಾಗಿ ಅಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅಲ್ಲಿ ಆ ಗಣಪತಿಯನ್ನು ಕೂರಿಸೋಂಥ ಕೆಲಸ ಮಾಡ್ತಾರೆ ಮತ್ತು ಭಕ್ತಿಯಿಂದ ಒಂದು ಆ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದು ಆ ರೀತಿಯ ಒಂದು ಸಂಪ್ರದಾಯದಂತೆ ಅದು ಮಾಡ್ಕೊಂಬಂದಂಥ ಒಂದು ಸಂಪ್ರದಾಯ. ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಈಗ ಪಾಪ ನಾವು ಈಗ ಸಾಕಷ್ಟು ಪಾಪ ಗಣಪತಿ ಸಂಘದವರು ಇವತ್ತಿನ ಖರ್ಚು ವೆಚ್ಚಗಳು ಸಾಕಷ್ಟು ಬರ್ತವೆ. ಸಾಕಷ್ಟು ಕೆಲವೊಂದಿಷ್ಟು ದಾನಿಗಳನ್ನು ಸಹ ಹೋಗಿ ಸಂಪರ್ಕ ಮಾಡಿ ಅವರ ಹತ್ರ ಏನಾದ್ರು ಸಹಾಯ ಪಡೆದು ಈ ರೀತಿಯ ಒಂದು ಗಣೇಶನ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ವಿಜೃಂಭಣೆಯಿಂದ ಮಾಡ್ಕೊಂಡು ಬಂದರೆ ಗೀಲು ಕೆಲವು ಗಣಪತಿ ಸಂಘದವರು ಮಿತಿಯಲ್ಲಿ ಮಾಡ್ತಾರೆ. ಈ ರೀತಿಯಲ್ಲಿ ನಾವು ಸಹ ಸುಮಾರು ಒಂದು 20-25 ವರ್ಷದಿಂದ ಗಣಪತಿ ಗಳಿಗೆ ಬಂದು ಕೇಳಿದವರಿಗೆ ಸಾಕಷ್ಟು ಸಹಕಾರವನ್ನು ಸಹ ಮಾಡಿ ನನ್ನಂಥ ನೂರಾರು ಜನ ಮಾಡ್ತಾರೆ ಆಯಾ ಏರಿಯಾದಲ್ಲಿ ಆಯಾ ಸಂದರ್ಭ ತಕ್ಕಂತೆ. ಆದರೆ ಎಲ್ಲೂ ಒಂದು ಕಡೆ ಈ ಗಣಪತಿಗೆ ನಾವು ದುಡ್ಡು ಕೊಡೋ ಅಂಥದ್ದು ಅಥವಾ ಸಹಾಯ ಮಾಡೋ ಅಂಥದ್ದು ಪ್ರಚಾರಕ್ಕೆ ಆಗಬಾರ್ದು. ಆ ಪ್ರಚಾರದ ಗೀಳಿಗೋಸ್ಕರ ನಾವು ಎಲ್ಲೋ ಒಂದು ಕಡೆ ನಾವು ಸಹಾಯ ಮಾಡಿದ್ರೆ ಎಲ್ಲೋ ಒಂದು ಕಡೆ ನಾವು ದೇವರಿಗೆ ಅಗೌರವ ತೋರಿಸ್ದಂಗಾಗುತ್ತೆ. ಎಲ್ಲೋ ಒಂದು ಕಡೆ ನಾವು ದೇವರು ಕೊಡೋಂಥ ಸಂದರ್ಭದಲ್ಲೂ ಸಹ ನಾವು ಸ್ವಾರ್ಥಕ್ಕೆ ಕೊಟ್ಟಂಗೆ ಅದು ಆಗಬಾರ್ದು. ಮತ್ತು ಅದನ್ನು ಗೊಂದಲಗಳಿಗೂ ಸಹ ಈಡಾಗುತ್ತೆ. ಈಗ ಉದಾಹರಣೆ ಯಾಕೆ ಹೇಳಿದೆ ಅಂದರೆ, ಈಗ ನಮ್ಮ ಸಾಗರದಲ್ಲಿ ಈಗ ಹಾಲಿ ನಮ್ಮ ಶಾಸಕರು ಏನಿದ್ದಾರೆ, ಸಾಕಷ್ಟು ಜನ ಪಾಪ ಗಣಪತಿ ಸಹಾಯ ಕೇಳಿ ಬಂದವರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಒಳ್ಳೆಯದು, ಅವ್ರಿಗೆ ನಾನು ಅಭಿನಂದಿಸ್ತೇನೆ ಸಹಾಯ ಮಾಡಿದ್ದಕ್ಕೆ. ಆದರೆ ಈ ರೀತಿಯ ಅನೇಕ ಜನಗಳು ಅಲ್ಲಲ್ಲಿ ಆಯಾ ಇದಕ್ಕೆ ಸಹಾಯ ಮಾಡ್ತಾರೆ. ಇವರು ಶಾಸಕರ ಇದಕ್ಕೆ ಇಡೀ ವಿಧಾನಸಭಾ ಕ್ಷೇತ್ರದವರು ಹೋಗ್ಬೋದು, ಸಹಾಯ ಮಾಡ್ಬೋದು. ಈಗ ನಾನು ನಮಗೆ ಒಂದು ಸಂಬಂಧಪಟ್ಟಂಥ ನಮಗೆ ಎಷ್ಟು ಕೈಯಲ್ಲಿ ಆಗುತ್ತೆ ಅಷ್ಟು ಜನರಿಗೆ ನಾವು ಸಹಾಯ ಮಾಡ್ತೀವಿ. ನಮ್ಮ ಅಧ್ಯಕ್ಷರು ಎಷ್ಟು ಜನರಿಗೆ ಸಹಾಯ ಆಗುತ್ತೆ ಅವ್ರ ಮಟ್ಟಿಗೆ ಅವ್ರು ಎಷ್ಟು ಸಹಾಯ ಆಗುತ್ತೆ ಅಷ್ಟು ಮಾಡ್ತಾರೆ. ನಮ್ಮ ರವಿ ಅವರು, ಪರಮೇಶ್ ಅವರು ಅವರವರ ಮಟ್ಟಿಗೆ ಮಾಡ್ತಾರೆ. ಆದರೆ ಇಲ್ಲಿ ನಾನು ನೋಡಿದೆ, 4,000 5,000 ಕೊಡೋದು, ಜನ ಕರೆಸೋದು, ನೀವು ಗಣಪತಿ ಹಬ್ಬಕ್ಕೆ ನಮ್ಮ ಟೀ ಶರ್ಟ್ ಹಾಕಬೇಕು ಅಂತೇಳಿ ಮುಂದೆ ಗಣಪತಿ ಫೋಟೋ, ಇವ್ರ ಹಿಂದೆ ಇವ್ರ ಫೋಟೋ, ಎಲ್ಲ ಒಂದು ಕಡೆ ಈ ರೀತಿಯ ಪ್ರಚಾರಕ್ಕೆ ಹೊರಟು ಮತ್ತು ಅಲ್ಲಿ ಗಣಪತಿ ಸಂಘದವ್ರನ್ನ ಗೊಂದಲಕ್ಕೆ ಈಡು ಮಾಡಿದ್ದಾರೆ. ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇದು ಗೊಂದಲ ಆಗಿದೆ. ಅಲ್ಲಿ ಯಾಕಪ್ಪ ಅಂದರೆ, ಅಲ್ಲಿ ಆ ಗಣಪತಿ ಸಂಘದಲ್ಲಿ ಸಾಕಷ್ಟು ಎಲ್ಲ ಪಕ್ಷದವರು ಇರ್ತಾರೆ. ಅಲ್ಲಿ ಎಲ್ಲ ಪಕ್ಷದವರು, ಕಾಂಗ್ರೆಸ್ನವ್ರು ಇರ್ಬೋದು, BJP ಇರ್ಬೋದು, ಮತ್ತು ಕಾಂಗ್ರೆಸ್ಸಿನ ಲೀಡರ್ಗಳ ಬೆಂಬಲಿಗರು ಇರ್ಬೋದು, BJPಯ ಲೀಡರ್ ಬೆಂಬಲಿಗರು ಇರ್ಬೋದು, ಜನತಾ ದಳದವರ ಬೆಂಬಲಿಗರು ಇರ್ಬೋದು. ಆದರೆ ಅವರೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಆ ಗಣಪತಿ ತಂದು ಆ ಊರಲ್ಲಿ ಕೂರಿಸಿ ಅವರು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಆದರೆ ಇಲ್ಲಿ ಇವರು ಈ ರೀತಿಯ ಹಣ ಕೊಟ್ಟು ನಮ್ಮ ಈ ಟೀ ಶರ್ಟ್ ಹಾಕಿಬೇಕು ಅಂತ ಕೊಟ್ಟರೆ ನೋಡಿದ್ರೆ ಇಲ್ಲಿ ಇಲ್ಲಿದೆ ನಂಗೆ ಯಾರ ಭಾಳ ಜನ ಹೇಳಿದ್ರು, ಇದೊಂದು ಗಣಪತಿ ಫೋಟೋ, ಹಿಂದೆ ಹಿಂಗೆ ಈ ಫೋಟೋ, ಈ ಥರ ಈ ಥರ ಶಾಸಕರೇ ಹಿಂಗೆ ಮಾಡಿದರೆ, ಯಾರಾದ್ರು ಮಾಡಿದರೆ ಎಲ್ಲ ಒಂದು ಕಡೆ ಈ ರೀತಿಯೆಲ್ಲ ಗೊಂದಲಗಳು ಮಾಡಬಾರ್ದು ಗಣಪತಿ ಹಬ್ಬದಲ್ಲಿ. ಅವ್ರೇನೋ ಅಲ್ಲೊಂದು ಒಗ್ಗಟ್ಟಿಂದ ಮಾಡ್ಕೊ ಹೋಗ್ತಾರೆ, ಯಾವುದೇ ರೀತಿಯ ಒಬ್ಬ ವ್ಯಕ್ತಿಗತ ಅದು ಆ ಸಮಿತಿಯೊಳಗೆ ಆಗಬಾರ್ದು ಅನ್ನೋಕ್ಕೆ ತಾವು ಅದನ್ನು ಕಡಿವಾಣ ಹಾಕಬೇಕಾಯ್ತು. ಆದರೆ ತಾವೇ ಎಲ್ಲ ಒಂದು ಕಡೆ ತಾಲೂಕಿನ ಶಾಸಕರೇ ಈ ರೀತಿಯ ಪ್ರಚಾರಕ್ಕೆ, ಬಿಟ್ಟಿ ಪ್ರಚಾರಕ್ಕೆ ಹೊರಟ್ರೆ, ಬಿಟ್ಟಿ ದುಡ್ಡಲ್ಲಿ ಬಿಟ್ಟಿ ಪ್ರಚಾರಕ್ಕೆ ಹೊರಟ್ರೆ ಇದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ? ಒಂದು ವೇಳೆ ಅಲ್ಲಿ ಸಮಸ್ಯೆಗಳಾಗ್ಬೋದು. ಅಲ್ಲಿ ಕೆಲವರಿಗೆ ಹಾಕೊಳ್ಳೋಕೆ ಇಷ್ಟ ಇರಲ್ಲ. ಒಂದು ಉದಾಹರಣೆ ನಾನು ಕೊಡ್ತೀನಿ. ನಾನು ಯಾರಿಗೆ ನಾಳೆ 10,000 ರೂಪಾಯಿ ಗಣಪತಿ ಕೊಟ್ಟು ನಾನು ಟೀ ಶರ್ಟ್ ಹಾಕಬೇಕು ಅಂದರೆ ಅದರಲ್ಲಿ ಅವರಿಗೆ ಅರ್ಧ ಜನರಿಗೆ ಬೇರೆ ಪಾರ್ಟಿಯಲ್ಲಿ ಇರ್ತಾರೆ, ಅವ್ರು ಬೆಂಬಲಿಗರು ಇರ್ತಾರೆ, ಅಲ್ಲಿ ಅವ್ರಿಗೆ ಆಗಲ್ಲ. ಒಂದು ವೇಳೆ ಅವ್ರು ಹಾಕಿಲ್ಲ ಅಂದರೆ ಏನು ನೋಡಿ ನಿಮ್ಮ ಟೀ ಶರ್ಟ್ ಹಾಕಿಲ್ಲ ಅಂತಾರೆ. ಇವ್ರು ಟೀ ಶರ್ಟ್ ಹಾಕಿಲ್ಲ ಅಂದ್ಕೂಡಲೇ ಬೇರೆ ಬೆಂಬಲಿಗರು ಹಾಕಿಲ್ಲ ಅಂದ್ಕೂಡಲೇ ಏನು ನೋಡಿ ಅವರು ಹಾಕಿಲ್ಲ ಅಂತ ಅವ್ರ ಮೇಲೆ ಇವರು ಆಗಲೇ ಟಾರ್ಗೆಟ್ ಶುರು ಆಗುತ್ತೆ. ಈ ರೀತಿಯ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ನೀವು ಕೊಡಿ, ನೀವು ಸಹಾಯ ಮಾಡ್ತೀರಿ ಅಥವಾ ಇನ್ನೂ ಅನೇಕ ಮಾಡಿದ್ರೆ ಮಾಡಿರಿ, ಬೇರೆ ರೂಪದಲ್ಲಿ ಮಾಡಿರಿ. ಆದರೆ ಈ ಗಣಪತಿ ಹಬ್ಬದಲ್ಲಿ ಈ ರೀತಿಯ ನೀವು ಗೊಂದಲಗಳು ಮಾಡಿದ್ರೆ ನಾವು ಇದನ್ನು ಖಂಡಿಸ್ತೀವಿ.
ಗೊಂದಲಗಳನ್ನು ಮಾಡಿದಕ್ಕೋಸ್ಕರ. ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಲೆಕ್ಕ ಇಲ್ಲ, ನಾನು ಮುಂದಿನ ಸರಿ ನಾನು ಗಣಪತಿಗೆ ದುಡ್ಡು ಕೊಡ್ತೀನಿ, ಹಾಗೆ ಗಣಪತಿಗೆ ಒಂದು ಟೀ ಶರ್ಟ್ ಹಾಕಿ ಕೂರಿಸ್ರು ಅಂದರೂ ಆಶ್ಚರ್ಯ ಇಲ್ಲ. ನಮ್ದೊಂದು ಫೋಟೋ ಹಾಕಿ ಗಣಪತಿ ಟೀ ಶರ್ಟ್ ಹಾಕಿ ಕೂರಿಸ್ಬಿಡ್ರಿ ಅಂತೇಳಿ. ಹಾಗಾಗಿ ಈ ರೀತಿ ಎಲ್ಲ ಆಗಬಾರ್ದು. ಎಲ್ಲೋ ಒಂದು ಕಡೆ ಧಾರ್ಮಿಕ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಅದು ಗಣಪತಿ ಹಬ್ಬ ಅಂದರೆ ಭಾಳ ಸೂಕ್ಷ್ಮವಾದಂಥ ಹಬ್ಬ. ಹಾಗಾಗಿ ಈ ರೀತಿಯ ಗೊಂದಲಗಳನ್ನು ಒಬ್ಬ ಜವಾಬ್ದಾರಿ ಇದ್ದಂಥ ಶಾಸಕರು ಮಾಡಬಾರ್ದು. ಅದು ಯಾರು ಅವ್ರಿಗೆ ಸಲಹೆ ಕೊಟ್ಟರೋ ಅಥವಾ ಹೇಳಿದ್ರೋ ಗೊತ್ತಿಲ್ಲ, ಅಥವಾ ಇವ್ರದ್ದೇ ಮಾರ್ಗದರ್ಶನ ಗೊತ್ತಿಲ್ಲ. ಆದರೆ ಇದು ಅನಿವಾರ್ಯ, ಕೆಲವರು ಹೋಗಿರ್ತಾರೆ, ಅವರು ಸಹಾಯ ಮಾಡ್ತಾರೆ, ಅವ್ರಿಗಿಲ್ಲ ಅನ್ನೋಕ್ಕಾಗಲ್ಲ ಶಾಸಕರು ಅಂತೇಳಿ ಆಯಿತು ಅಂತ ಟೀ ಶರ್ಟ್ ತಗೋ ಹೋಗ್ತಾರೆ. ಅಲ್ಲಿ ತಂದ ನಂತರ ಆ ಸಂಘದಲ್ಲಿ ಗೊಂದಲಗಳು ಶುರುವಾಗಿದೆ, ಏನು ಮಾಡಬೇಕು ಅಂತ ಅಂತೇಳಿ. ಅದನ್ನು ಈಗ ಅದನ್ನು ಈ ಇವರು ಇವರು ಗೊಂದಲಗಳು ಸೃಷ್ಟಿ ಮಾಡಿದ್ದಕ್ಕಾಗಿ ಎಲ್ಲ ಒಂದು ಕಡೆ ಆ ಹಬ್ಬದ ವಾತಾವರಣನೇ ಗೊಂದಲಮಯವಾಗಿದೆ. ಹಾಗಾಗಿ ಅವ್ರು ಹೇಳ್ಬೋದು ನಾಳೆ ನಾವು ಹೇಳಿದ್ದಕ್ಕೆ ಇಲ್ಲ, ಅವ್ರು ಇಷ್ಟ ಬಂದರೆ ಹಾಕಲಿ ಅಂತ. ಆದರೆ ಅಲ್ಲಿ ಗಣಪತಿ ಸಂಘದಲ್ಲಿ ಒಂದು ಸಂಘ ಅಂತ ಮಾಡ್ತಿದ್ದಾರೆ ಅವರು. ಅದರಲ್ಲಿ 15-20 ಜನ ಇರ್ತಾರೆ. ಅಲ್ಲಿ ಇಡೀ ಊರಲ್ಲಿ ಎಲ್ಲ ಪಕ್ಷಾತೀತವಾಗಿ ಅವರಿಗೆ ಹಣ ಸಹಾಯ ಮಾಡಿರ್ತಾರೆ. ಆದರೆ ಅದು ಸಹಾಯ ಇನ್ನೂ ಕಡಿಮೆ ಆಗಿರೋದ್ರಿಂದ ಅವರು ಒಂದಿಷ್ಟು ಸಹಾಯ ಮಾಡೋಂಥ ದಾನಿಗಳನ್ನು ಹಿಡಿದು ಸಹಾಯ ಮಾಡ್ತಾರೆ. ಈಗ ಉದಾಹರಣೆ ನಾನು ಕೊಟ್ಟಿದ್ದೀನಿ, ಸಂಸದರು ಕೊಟ್ಟಿದ್ದಾರೆ, ಸಾಕಷ್ಟು ಜನ ಎಲ್ಲರ ಕಡೆನೂ ಕೊಟ್ಟಿದ್ದಾರೆ. ಅವ್ರು ಯಾರೂ ಸಹ ಈ ರೀತಿ ಮಾಡಿಲ್ಲ. ನಾನಂತೂ ಸಾಕಷ್ಟು 25 ವರ್ಷದಿಂದ ನಾನು ಕೊಡ್ತಾ ಇದ್ದೀನಿ. ನನ್ನ ಪಾಂಪ್ಲೆಟ್ಸ್ ಹಾಕ್ಕೊಡ್ರಿ ಅಂತ ನಾನು ಹೇಳ್ತೀನಿ. ನಾನು ಅನೇಕಗಳನ್ನು ಆ ಗಣಪತಿ ಸಂಘದಲ್ಲಿ ಕೊಡುಗೆಗಳನ್ನು ಕೊಟ್ಟಿದ್ದೀನಿ, ನೀನು ನನ್ನ ಹೆಸರು ಹಾಕ್ಕೊಡ್ರಿ ಅಂತೀನಿ. ಈಗ ಮೊನ್ನೆ ನಾನು ಸಾಕಷ್ಟು ಜನಕ್ಕೆ ಕೊಟ್ಟಿದ್ದೀನಿ, ಆದರೂ ನನ್ನ ಹೆಸರು ನೀವು ಹಾಕ್ಬೇಡ್ರಿ ಅಂತ. ಅವರಿಗೆ ಖುಷಿ ಇದ್ದು ಅವ್ರ ಅಭಿಮಾನಿಗೆ ನಾವು ಹೋದಾಗ ನಮಗೆ ಗೌರವ ಕೊಡೋದು ಅದು ಬೇರೆ. ಆದರೆ ಈ ಗಣಪತಿ ಹಬ್ಬ ದುಡ್ಡು ಕೊಟ್ಟು ನಮ್ಮ ಪ್ರಚಾರ ಹಾಕೋದಿದೆಯಲ್ಲ, ನೀವು ಹಾಕಿಡಲೇಬೇಕು ಅಂತ ಇದನ್ನು ನಾವು ಖಂಡಿಸ್ತೀವಿ. ಇದನ್ನು ಈ ಮುಂದಿನ ದಿನಗಳಲ್ಲಿ ಇದು ಆಗಬಾರ್ದು. ಆಮೇಲೆ ಇದು ಎಲ್ಲ ಒಂದು ಕಡೆ ಇಡೀ ತಾಲೂಕಲ್ಲಿ, ನಾನು ಹೇಳೋದು ಅಲ್ಲಿ ಇಲ್ಲಿ ಅಂತಲ್ಲ, ಗೊಂದಲಮಯ ಐತಿ. ಒಂದು ವೇಳೆ ಇದಕ್ಕೆ ಸಹ ಎಲ್ಲೂ ಗೊಂದಲಗಳಾಗದಂಗೆ ಈ ಸರಿಯ ಗಣಪತಿ ಹಬ್ಬ ಯಶಸ್ವಿ ಆಗಬೇಕು. ಇದಕ್ಕೆ ನಮ್ಮ ಪೊಲೀಸ್ ಇಲಾಖೆಯೂ ಸಹ ಜಾಗೃತೆಯಿಂದ ಗಮನ ಹರಿಸಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಯಾಕಂದರೆ ಈ ತಾಲೂಕಿನ ಶಾಸಕರಿಗೆ ಅಭಿವೃದ್ಧಿ ಚಿಂತೆ ಇಲ್ಲ, ಆಮೇಲೆ ಈ ತಾಲೂಕಿನಲ್ಲಿ ಏನು ರೈತರ ಬಗ್ಗೆ ಚಿಂತೆ ಇಲ್ಲ, ಏನಾಗ್ತಾ ಇದೆ ಅಂತೇಳಿ ಅನೇಕ ಜನರಿಗೆ ಫಾರೆಸ್ಟ್ ಇಲಾಖೆಯಿಂದ ನೋಟಿಸ್ ಕೊಡ್ತಾ ಇದ್ದಾರೆ, ಅರಣ್ಯ ಇಲಾಖೆಯಿಂದ ನೋಟಿಸ್, ಇದು ಕಂದಾಯ ಇಲಾಖೆಯಿಂದ 94 CL ಹಕ್ಕುಪತ್ರ ಕೊಡೋಕೆ ಆಗಲ್ದಂಥವಕ್ಕೆ ಅವರು ನೋಟಿಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಅನೇಕ ಸಮಸ್ಯೆಗಳಿದ್ದಾವೆ ಇಲ್ಲಿ, ಆಸ್ಪತ್ರೆಗಳ ಸಮಸ್ಯೆ ಇದ್ದಾವೆ, ಸಾಕಷ್ಟು ಕುಡಿಯೋ ನೀರಿನ ಸಮಸ್ಯೆ ಇದ್ದಾವೆ. ಅದನ್ನೆಲ್ಲ ಚಿಂತೆ ಬಿಟ್ಟು ಬರೀ ಪ್ರಚಾರಕ್ಕೋಸ್ಕರ, ಪ್ರಚಾರಕ್ಕೆ ಒಂದೇ ಇವರಿಗೆ ಗೀಳಾದರೆ ಇನ್ನು ಅಭಿವೃದ್ಧಿ ಬಗ್ಗೆ ಹೆಂಗೆ ಚಿಂತನೆ ಆಗ್ತದೆ? ಫಸ್ಟ್ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತೀವಿ. ಯಾವತ್ತೂ ಬೆಂಬಲಿಗರನ್ನ ಒತ್ತಾಯಪೂರ್ವಕವಾಗಿ ಸೃಷ್ಟಿ ಮಾಡ್ಕೋಬಾರ್ದು. ಅವರ ನಾಯಕತ್ವವನ್ನು ಒಪ್ಪಿ ಅವರ ಅಭಿವೃದ್ಧಿಯನ್ನು ನೋಡಿ ಸೃಷ್ಟಿ ಆಗಬೇಕು. ಬಿಟ್ಟರೆ ಇಲ್ಲಿ ನಮ್ಮ ಒತ್ತಾಯಪೂರ್ವಕವಾಗಿ ನಮ್ಮ ಹಣ ಕೊಟ್ಟು ಯಾವ ಕಾರಣಕ್ಕೂ ಅದು ಬೆಂಬಲಿಗರನ್ನ ಸೃಷ್ಟಿ ಮಾಡ್ಕೊಂಡ್ರೆ ಅದು ಭಾಳ ದಿವಸ ಉಳಿಯಲ್ಲ. ಹಾಗಾಗಿ ನಾನು ಈ ಮೂಲಕ ಕೇಳೋದೇನಪ್ಪ ಅಂದರೆ, ಈ ಥರ ಗೊಂದಲಗಳನ್ನು ಮಾಡಬಾರ್ದು. ಯಾಕಂದರೆ ಇದು ಸಾರ್ವಜನಿಕರದು ಹಬ್ಬ, ಇದು ಇವರೆಲ್ಲ ಸೇರ್ಕೆ ಮಾಡುವಂಥದ್ದು. ನಿಮಗೆ ಕೊಡುವಂಥ ಸಂದರ್ಭ ಇದೆ ಸಾಕಷ್ಟು, ಆ ಸಂದರ್ಭದಲ್ಲಿ ಕೊಡ್ರಿ, ಪ್ರಚಾರ ಮಾಡಿದ್ದಾರೆ. ಅದಕ್ಕೋಸ್ಕರನೇ ನಿಮ್ಮ ಪಕ್ಷ ಇದೆ, ನಿಮ್ಮ ಬೆಂಬಲಿಗರಿದ್ರೆ ಕಾರ್ಯಕರ್ತರು ಇದ್ದಾರೆ. ಆದರೆ ಇಂಥ ಗಣಪತಿ ಹಬ್ಬ, ಗಣೇಶನ ಹಬ್ಬದ ಟೈಮಲ್ಲಿ ಯಾಕೆ ಗೊಂದಲ ಮಾಡಿ ನೀವು ಪ್ರಚಾರ ತಗೊಳ್ತೀರಿ ಅಂತ ಈ ಮೂಲಕ ನಾನು.